ಫುಲ್ಲು ಟ್ರಾಫಿಕ್ ಯಲಹಂಕದಲ್ಲಿ ಇವತ್ತು. ನಾನು ಮತ್ತೆ ನಮ್ಮ ಬ್ರೋ ಬಂದಿದ್ದೀವಿ. ಬ್ರೋ ಎಷ್ಟು ಸೆವೆನ್ ಓ ಕ್ಲಾಕ್ ಬಿಟ್ಟಿದ್ದು, ಇವಾಗ ಬರ್ತಾ ಇದ್ದೀವಿ ತಾನೆ?
ಎಸ್,
ಫುಲ್ಲು ಟ್ರಾಫಿಕ್ಕು ಯಪ್ಪ.
ಟೈಮ್ ಎಷ್ಟೀಗ?
ಎಷ್ಟು ಬ್ರೋ?
Nine to ಬಾಯ್ ಬಾ Two hours.
ಓ ನೈಟು. ಹಾಂ, ನಮ್ಮ ಫ್ರೆಂಡ್ಸ್ ಎಲ್ಲ ಹೋಯ್ತಾನೆ, ನಮ್ಮ ಶಶಾಂಕ್ ಅಲೋನೆ ಎಲ್ಲರೂ ನಡ್ಕೊಂಡು ಹೋಯ್ತವ್ರೆ. ಗೈಸ್, ಇವರು ಮುಂದಿನ ವರ್ಷ ಒಳ್ಳೆ ತಾಕೊಳ್ಳಿ, ಯಾಕಂದ್ರೆ ಫ್ರೀಯಾಗಿ ಪಾಸ್ ಸಿಗುತ್ತೆ ಅಲ್ವಾನೆ? ಬರುತ್ತಾ ಮುಂದಿನ ವರ್ಷ? ಆಯ್ತಾ ಬ್ರೋ? ಆಯ್ತಾ?
ಮುಂದಿನ ವರ್ಷ ಇನ್ನೂ ಐದ್ ಪಾಸ್ ಇಸ್ಕೊಡ್ತೀವಿ.
ಹೌದಾ?
ಇನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನಿಮ್ ನಿನ್ ಮಕ್ಕ ನಿಮ್ ತಾತ ಕೊಟ್ಟ ಐದು ಪಾಸ್ ಪ್ರಿಂಟಿಗೆ.
ನೋಡಿ ಗೈಸ್, ಎಮ್ ಎಸ್ ಕಾಲೇಜು.
ಇದು ಯಾವನ್ ಕೊಟ್ಟಿದ್ದು?
ಅಲ್ಲ, ನಿಮ್ ತಾತ ಪ್ರಿಂಟ್ ಹೊಡೆದು ಐದು ಪಾಸ್ ಇಲ್ಲ.
ಮೂರೇ ಸಿಕ್ಕಿದೆ ಅಂದ್ಮೇಲೆ ಐದ್ ಸಿಗಲ್ವಾ? ಅಟ್ಲೀಸ್ಟ್ ಫೋರ್ ಸಿಕ್ಬೇಕಾಗಿತ್ತು, ಬೈ ಮಿಸ್ ಆಗಿ ತ್ರೀ ಸಿಕ್.
ಹಾಂ ಓಕೆ ಓಕೆ ಮುಂದಿನ ವರ್ಷ ಎಮ್ ಎಸ್ ಕಾಲೇಜು ಅಲ್ಲೇ ಇರ್ತೈತಾನೆ ಡಿಗ್ರಿಗೆ.
ಯಾರು ಬರ್ಬಿಟ್ಟು
ಪಕ್ಕ ಮೂರ್ ಮನೆ ಸೆಮಿಸ್ಟರ್ಗೆ ಅವ್ನು ನಾಲ್ಕು
ಮೂರು ನಮ್ಮ ನಮ್ಮ Shashank. Shashank bro, Shashank bro, you looking very handsome here. What your ಸಾಕಾಯ್ತಿದೆ ಗೊತ್ತಾ ಬ್ರೋ?
ಮಾತಾಡ್ತಾನೆ.
ನಮ್ಮ ಮನೆ ಮೇಲೆ ಹಿಂಗೆ ಹೋಯ್ತಾ ಇತ್ತು ಬ್ರೋ, ನಾನು ಸೌಂಡಿಗೆ ಫಿದಾ ಬಿಟ್ಟಿದ್ದೆ.
ನಾನು ನಮ್ ಕಾಲೇಜ್ ಮೇಲೆ ಹಿಂಗೆಲ್ಲ ಹೋಯ್ತಾ ಇತ್ತು, ನಾನು ಫಿದಾಬಿಟ್ಟೆ ಫುಲ್.
ಹಾಂ
ನಾನು ಹೋಗ್ಬೇಕು ಹೋಗ್ಬೇಕಂತೇನೋ.
ಹೌದಾ? ಹ್ಞೂ ಬ್ರೋ. ಬ್ರೋ ನಿಮ್ಮದು ಇವ್ರದ್ದು ಯೂಟ್ಯೂಬ್ ಚಾನಲ್ ಐತೆ, ಇವ್ರಿಗೂ ಸಪೋರ್ಟ್ ಮಾಡಿ. Bro YouTube channel
YouTube channel ಇನ್ನು
YouTube channel ಹೆಸರು ಕೇಳ್ರಿ.
ಬ್ರೋ ಇವಾಗ ಸ್ಟಾರ್ಟ್ ಮಾಡ್ತಾವ್ರೆ, ಇರಲಿ ಪರವಾಗಿಲ್ಲ. ಇವಾಗ ಇವಾಗ ಸ್ಟಾರ್ಟ್ ಮಾಡಿ ಬ್ರೋ, ಟೆನ್ಷನ್ ತಗೊಂಡು ನಾನು.
ಫುಲ್ಲು.
ಹ್ಞೂ ಹಾಂ ಓಕೆ ಓಕೆ.
ಮತ್ತೆ ದರ್ಶನ್ ಅಂತ ಹುಡುಗ ಮಾಲ್ಗೆ ಹೋಗಿದ್ವಿ. ಯಾವ ಮಾಲ್ ಅದು?
ಹಾಂ ಮಂತ್ರಿ ಮಾಲು.
ಮಂತ್ರಿ ಮಾಲ್. ಹಾಂ, ಮಂತ್ರಿ ಮಾಲ್ಗೆ ಹೋಗಿದ್ವಿ.
ಹಾಂ ಹಾಂ
ಅಲ್ಲಿ ಇನ್ನೂ ಒಂದು ಗ್ಲಾಸ್ ತೊಗೊಂಡು, ಸರಿ ಅದು ಏನು ಗ್ಲಾಸ್ ಅಂತ ಕೇಳಿದ ತಕ್ಷಣ ದರ್ಶನ್ ತಿರ್ಬಿಟ್ಟು ಟೆಸ್ಟ್ ಮಾಡೋ ಗ್ಲಾಸ್ ಅಂದ್ಬಿಟ್ಟು ಅವನು.
ಹಾಂ ಹೌದಾ?
ಮಗನಿಗೆ ಇಂಗ್ಲೀಷು ಬರಲ್ಲ, ಹಿಂದಿ ಬರಲ್ಲ,
ಅದೇ ಸುಮ್ಮನೆ ಆಯ್ ಬಾಯ್ ಅಂತ ಆಗ್ತಾನೆ ಅಷ್ಟೇ.
ಕುಚ್ ಹೋತೆ ಅಂದ್ಬಿಟ್ಟು ಕುಚ್ ಕುಚ್ ಹೋತೆ ಅಂತ ನಾನು. ಇಂಥವ್ರೆಲ್ಲ ಇಟ್ಕೊಂಡು ನಮ್ಮ ದೇಶ ಹೆಂಗ್ ಹೆಂಗ್ ಬದುಕ್ತಾವ ಎಲ್ಲ.
ಯಪ್ಪ ಫುಲ್ಲು ಎಷ್ಟೊಂದು ಜನ ಬಂದವ್ರೆ, ನಾವು ಅಲ್ಲಿಂದ ಬಂದಿದ್ದೀವಿ. ಅಪ್ಪ ಜನ ಸಾಗರ ಗುರು. ಹಾ ಏನಕ್ಕೆ?
ನೋ ಎಂಟ್ರಿ ಪಾಸ್
ಏಯ್ ಏನಲ್ಲ ನೋಡಿ, ಹಿಂಗ್ ಲೈನ್ ಕಾಣ್ಬೇಕು, ಲೈನಲ್ಲಿ ಎಷ್ಟು ಜನ ನಿಂತವ್ರೆ ಅಪ್ಪ.
ಅಂದ್ರೆ ಇಮೇಲ್ ಇದೆಲ್ಲ ನಿನ್ನ ಹತ್ರ
ತೆಗಿ, ನನ್ ಕಳ್ಸಿದಲ್ಲ ಗೂಗಲ್ ನನ್
ಫುಲ್ಲು ಫುಲ್ಲು ರೆಸ್ಟ್ ಐತೆ ಯಪ್ಪ. ಇವತ್ತು last day, full last day ಇವತ್ತು.
ಹೋಗೋ ಲೈನಲ್ಲಿ ನಿಂತ್ಕೊ ನೀನು.
ಬಲಾಸಿಡಿಂದ ಎಷ್ಟೊಂದು ಜನ ಬಂದವ್ರೆ ನೋಡಿ, ನೋಡ್ತಾ ಇರ್ಬೋದು ಯಪ್ಪ. ಆರ್ಮಿ ಸೆಲೆಕ್ಟ್ ಮಾಡು. ಪಾಸ್ ಬಂದಿದ್ದು ಗೇಟ್ ನಂಬರ್ ಟೂಗೆ ಹೋಗ್ಬೇಕಂತೆ, ಒನ್ ಅಲ್ಲ ಅಂತೆ. ನಂಬರ್ ಟೂ ಗೇಟ್ ಹತ್ರ ಯಪ್ಪ, ಅಲ್ಲಿಂದ ಇಲ್ಲಿವರೆಗೂ ರಶ್ ಐತೆ ಯಪ್ಪ. ನಂಬರ್ ಟೂ ಗುರು, ಹೆಂಗ್ ಗುರು ಹೋಗೋದು? ಫುಲ್ಲು ರಶ್ ಐತೆ ಗುರು ಯಪ್ಪ. ಸೆಕೆಂಡ್ ಲೈನ್ ಬಂದಿದ್ದೀನಿ ಯಪ್ಪ.
ಬಂದು ಬಂದು ಇನ್ನು ಇದೇನದು ಏರ್ ಶೋ ಅಂತ ಬಂದಿದ್ದು ಸಾಕು, I D card ಸಿಕ್ಕಿದ್ರೆ ಯಾರು ಬಿಡ್ತಿಲ್ಲ.
ಅಯ್ಯೋ ಫುಲ್ಲು ರಶ್ ಗುರು ಯಪ್ಪ, ಎಷ್ಟು ಜನ ಬಂದವರು.
ಇವಾಗ ಲಾಸ್ಟ್ ಟೂ ಅಲ್ಲಿ ಟ್ರೈ ಮಾಡೋಣ, ಬಿಟ್ಟಿಲ್ವಾ ರೋಹಿತ್ ಅಣ್ಣನ್ ಕಾಲ್ ಹಾಕ್ಬಿಟ್ಟು ಬ್ಯಾಕ್.
ಹಾಂ ರೋಹಿತ್ ಅಣ್ಣ, ರೋಹಿತ್ ಅಣ್ಣ ನೀನೇ ನಂಗೆ ಸೇವ್ ಮಾಡು ಗುರು,
ರೋಹಿತ್ ಅಣ್ಣ ಈ ಬ್ಲಾಗ್ ಪ್ಲೀಸ್.
ಸಬ್ಸ್ಕ್ರೈಬ್ ಮಾಡು ನಂಗೆ.
ಇಷ್ಟು ಇಷ್ಟು ಕಷ್ಟ ಬಿದ್ದಿದ್ದೀರ ಆಚೆಗಡೆ, ಒಳಗಡೆ ಬಂದ್ಮೇಲೆ ಊಟ ಆದ್ರೂ ಕೊಡ್ಸು ರೋಹಿತ್ ಅಣ್ಣ.
ಅಯ್ಯೋ ಶಶಾಂಕ್
ಗೇಟ್ ನಂಬರ್
ಸೊ ಇವಾಗ ಫುಲ್ಲು ರಶ್ ಆಗ್ಬಿಟ್ಟೈತೆ ಅಪ್ಪ. ಏ ಏನೋ ನನ್ ಜೀವನ ಹಾಳು ಮಾಡ ನಮ್ ಶಶಾಂಕ ಬ್ರೋ ಹಾಳು ಮಾಡೋದು.
ಅವ್ನ ತಲೆನೇ ಇಲ್ಲ.
ಅದೇ ತಲೆ ಇಲ್ಲ ಏನಿಲ್ಲ. ಏ ಬಾರೋ ಫುಲ್ಲು ಯಾಕೋ ಯಪ್ಪ, ಈ ಕಡೆ ಬಾ. ಏ ಬಾರೋ ಯಪ್ಪ.
ಸರಿ ಸರಿ, ಅಂದರು ಒಳಗೋಗು ಒಳಗೋಗಿ ಓಪನ್ ಮಾಡಿ.
ಸರ್ ಹುಷಾರು ಬಿಡ, ಬಂದಾಯ್ತು ಇನ್ನೇನು ಇವಾಗ ಟೆನ್ಷನ್ ಇಲ್ಲ ಬಿಡ.
ಒಳಗೋಗಿ
ಅಯ್ಯೋ
ನನಗೆ ಏಯ್, ನೆಕ್ಸ್ಟ್ ಟೈಮ್ ಇಂದ
ಬ್ರೋ ಕಷ್ಟಪಟ್ಟು ಬಂದ್ವಲ್ಲ ಬ್ರೋ,
ಸಾಕಾಗ್ಬಿಡಿದ್ರು.
ನೆಕ್ಸ್ಟ್ ಟೈಮ್ ಇಂದ ಕಾರಲ್ಲಿ ಬರೋಣ.
ಬಿಡೋ ಬಿಡೋ.
ನಾನ್ ತರ್ತೀನಿ ಕಾರ್,
ಕಾರಲ್ಲಿ ಕಾತತ್ಯಾ ಬಿಡು,
ಮುಕ್ಕಾಲು ಗಂಟೆ
ನಾನ್ ತರ್ತೀನಿ.
ಬಿ ಎಂ ಡಬ್ಲ್ಯೂ ತಗೊಂಬ ಬ್ರೋ.
ಮುಕ್ಕಾಲು ಗಂಟೆ.
ಸಿಕ್ತಾಪ
First gate first gate, second gate, third gate, ಮತ್ತೆ ಟೆಂತ್ ಗೇಟ್ ಅಂತ ಎಲ್ಲ ಕೇಳಿ ನೋಡಿ ನಾವು.
ಹಾ fourth ಬ್ಲಾಗ್ ಮಾಡಿದ್ದಕ್ಕೆ ಯಪ್ಪ ಸಾಧನೆ ಪಾಪ ಲಿಕ್ಕಿತ್ತು ಇನ್ನು ಅಲ್ಲೇ
ಎಂಟರ್ ಅದು ಲಿಖಿತವನೆಲ್ಲ ಅಲ್ಲ, ಇರೋ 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 ಅನ್ಕೊಂಡು ಅಲ್ಲೇ ಅವನು.
ಮಸ್ತಾಗಿದೆಯಲ್ಲ ಅಪ್ಪ. ಹಾ ಏ ಮಚ್ಚ ಏರೋಪ್ಲೇನ್ ಇಲ್ಲೇ ಐತ ನೋಡು.
ಹಿಡ್ಕೊ ಹೋಗ್ಲಿ.
ಓ ಮಗ ಹೆಂಗ ಎಂಟ್ರಿ ಇನ್ನ ಎಷ್ಟು ನೋಡು, ಆರ್ಮಿ ನೋಡು, ಗಣ್ಣ ಏನೋ ಅದು.
ಬಾಂಬ್ ಡಿಟೆಕ್ಟರ್ ಗೈಸ್, ಅಲ್ಲಿ ಬಾಂಬ್ ಇಂಥವ್ರು ಏಯ್ ನೆರಳಂತೆ ಇಂಥವ್ರೆಲ್ಲ ಬರ್ತಾರಲ್ಲ, ಈ ತರ ಬ್ಯಾಗಲ್ಲೆಲ್ಲ ಬಾಂಬ್ ಹಾಕೊಂಡ್ ಬಂದ್ಬಿಡ್ತಾರೆ ಇವ್ರು.
ಹಾ ಹಾ ಇವಾಗ ಟೆನ್ ಓ ಕ್ಲಾಕ್ ಆಯ್ತು.
ಕೆಂಪು ಬಸ್
ಎಷ್ಟು ಗಂಟೆ ಸ್ಟಾರ್ಟ್ ಇವಾಗ? ಟೆನ್ ಓ ಕ್ಲಾಕ್ ತಾನೆ?
ಟೆನ್ನಿಗೆ ಸ್ಟಾರ್ಟ್. ಇನ್ನ ಇವಾಗ ಟೈಮ್ ಬಂದ್ಬಿಟ್ಟು ನೈನ್ ಫಾರ್ಟಿ ನೈನ್.
ಹಾಂ ನೈನ್. ನಮ್ ಲಿಖಿತ್ ಬ್ರೋ ಬರ್ಲಿ. ಲಿಖಿತ್ ಇವಾಗ ಬಂದ, ಬೇಗ ಬಾರೋ, ಟೈಮ್ ಆಯ್ತು ಬ್ರೋ, ಬೇಗ ಬಾ, ಟೈಮ್ ಆಯ್ತು. ನೋಡಿ ಓಡು, running run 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 bro.
ಯಾರೋ
Start ಆಗ್ಬಿಡಾಯ್ತು.
ಅಲ್ಲ, ಪಕ್ಕದಲ್ಲಿ ಪಕ್ಕದಲ್ಲಿ ಬರೋರು ಹಿಂದೆ ಬರೋರು ಎಲ್ಲ ಹುಡುಗಿರ್ತಾರೆ,
ಹಾ ಹಾ
ಫಾರ್ವರ್ಡ್ ಅಂತ ಹೇಳ್ತಾರೆ.
ನೀನೇ
ನನಗೆ ನನಗೆ ಫುಲ್ ಶೈ ಆಗೋಯ್ತು ನನಗೆ.
ಏ ಇಂಡಿಯಾ ಇಂಡಿಯಾ ನಮ್ದು ಇಂಡಿಯಾ ಅಲ್ಲಿ ಎಲ್ಲಿ? ಆಮೇಲೆ ಇದಾದ ನಂಗೆ ಪಾಕಿಸ್ತಾನ ಅಲ್ಲ, ಹಾ America America U K ಎಲ್ಲಿ?
India ಅಲ್ಲಿರೋದಪ್ಪ, ಸ್ಟಾರ್ಟಿಂಗ್ ಫಸ್ಟ್ ಇರೋದು ಇಂಡಿಯಾಪ್ಪ.
ಏ ಮತ್ತೆ ಅಲ್ಲೊಂದೈತೆ ಅದ್ಯಾವುದು ಬ್ರೋ? ಅದು ಯು ಕೆನಾ?
ಏ ಕಮ್ಮಂಗಿ
ನೋಡಿ ಎಷ್ಟೊಂದು ಫ್ಲಾಗ್ ಅವೆ ಅಪ್ಪ, ಫಿದಾ ಫಿದಾ ಬಿಟ್ಟೆ ಬಿಡು. Hi sir, hi sir, heavy security guys. Already start start ಆಗ್ಬಿಟ್ಟೈತೆ ಅಪ್ಪ. ನಾನು ಬೇಗ ಬೇಗ ನಡಿಯೋ ಓಡಿ ನೋಡು, ಅಲ್ಲಿ ಅಲ್ಲಿ ಎಲ್ಲೋಯ್ತದ್ದು ನೋಡಿ ಹೆಂಗ್ ಮಯ ಆಯ್ತೈತೆ.
ಇನ್ನು ಸ್ಟಾರ್ಟ್ ಆಗಿಲ್ಲ, ಇವನು ಅಷ್ಟು ಬೇಗ ವಿಡಿಯೋ ಮಾಡ್ತಾನೆ, ಏನಕ್ಕೆ ಕಷ್ಟ?
ಮತ್ತೆ ಮತ್ತೆ ಓಡಿಸ್ತಾ ಇರೋದೇನು
ಇನ್ನು ಇದೆ, ಇನ್ನೊಂದು ಅದೆಲ್ಲ ಸುಮ್ಮನೆ ಟ್ರಯಲ್ಸ್.
ಟ್ರಯಲ್? ಓಕೆ ಓಕೆ. ಅಲ್ಲೊಂದು ಹೆಲಿಕಾಪ್ಟರ್ ಹಿಡ್ದೈತೆ. ಓ ಸೌಂಡ್ ಬರ್ತಾ ಐತೆ ಗುರು.
ನೀನು ಹೇಳೋದು ಈಸಿ.
ಇದೇ ತಾನೇ ಸಿಗ್ನಲ್ ಕೊಡೋದು?
ಅದೇ ಸಿಗ್ನಲ್ ಕೊಡೋದು, ಅದೇ it's satellite.
Okay okay. ಓ ಏನು ಎಷ್ಟು ಜನ ಬಂದವ್ರಿ ಇವತ್ತು.
ಇವತ್ತು ಲಾಸ್ಟ್ ಡೇ ಅಲ್ವಾ?
ಮಲ್ಲೋಡ ವೆಂಕಟರಮಣ ಗೋವಿಂದ ಗೋವಿಂದ. ಓ ಸೌಂಡ್ ಅಯ್ಯೋ ವಿಡಿಯೋ ಮಾಡಕ್ಕಲ್ವಲ್ಲೋ. ಅಲ್ಲಿ ಗಾಯ್ಸ್ ಅಲ್ಲಿ ಹೋಗ್ಬಿಟ್ಟು ನೀಟಾಗಿ ವಿಡಿಯೋ ಮಾಡ್ತೀನಿ ಇವಾಗ. ದೊಡ್ಡದಾಗೈತೆ ನೋಡ್ ಗುರು ಏರೋಪ್ಲೇನು. ಯಪ್ಪ ಬೇಕಾದ್ರೆ ಬನ್ನಿ ಟಿವಿ ಯಪ್ಪ. ಆದ್ರೆ ನೋಡಕ್ಕೆ ಜಾಗ ನೀಟಾಗಿ ಕಾಣ್ತಿಲ್ಲ, ಹೆವಿ ರಶ್. ಏನು
ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಬಂದ್ರು, ಅಲ್ಲಿಗೆಲ್ಲೋ ಕಾಣಿಸ್ತಿಲ್ಲ ಅಂತಾರೆ, ಅದಕ್ಕೆ ಇಲ್ಲಿ ಕರ್ಕೊಂಬಂದ್ರು.
ಹಾ
ಇವಾಗ ತಿರ್ಗಾ ಇಲ್ಲಿಂದ ಕಾಣಿಸ್ತಿಲ್ಲ ಅಂತ ಅಲ್ಲಿ ಹೋದ್ರೆ ಬೈತೀನಿ.
ಲೋ ಎಲ್ಲ ನೋಡಿದೀನಿ ಅವ್ರು ಮಗ.
ಯಾವ ಡೇ ಇವತ್ತು?
ಹಾ ಬ್ಲ್ಯಾಕ್ ಡೇ ನನಗೆ, ಬ್ಲ್ಯಾಕ್ ಡೇ ನಿನಗೆ
ಯಾವ ಡೇ ಹೇಳಿ ಇವತ್ತು? ವ್ಯಾಲೆಂಟೈನ್ಸ್.
ಡೇನಾ? ಅವನ ಸ್ವಲ್ಪ ಬ್ಲ್ಯಾಕ್ ಡೇನಾ? ಸಿಂಗಲ್ಸ್ಗೆ ಬ್ಲ್ಯಾಕ್ ಡೇನೆ.
ನೀನ್ ಮುಚ್ಚ.
ಅಯ್ಯೋ ಅಲ್ಲಿ ಬಂತು ಬಂತು.
ಮೇನ್ ಕೆಲಸ ಯಾರು ಮಾಡೋದು ಅವರು?
ಇದು ಲಾರ್ಜೆಸ್ಟ್ ಡ್ರೋನು, ಸೈಕ್ ಐತೆ ಯಪ್ಪ.
ಇದ್ರಲ್ಲಿಂದ ಕುನ್ಸ್ಬಿಟ್ಟು ಕರ್ಕೊಂಡು ಹೋಗ್ಬೋದು ನಿನ್ನ ಸುಶಾಂಕ್ನ.
ಯಾರು? ಹಾ ಶಶಾಂಕ್ ಇಲ್ಲಿ ಕೂಡ್ಸೋಣ ಬಿಡು, ಟೆನ್ಷನ್ ಯಾಕೆ?
ನಾನು ಅದ್ರ ಹಿಂದೆ ಕೂತ್ಕೊತೀನಿ, ಒಳಗಡೆ ನೀನು ಹೋಗ್ಬಿಡು.
ಓಹೋ ಅಯ್ಯೋ, ಏನಾದ್ರು ಎಮರ್ಜೆನ್ಸಿ ಆದ್ರೆ ಇದ್ರಲ್ಲಿ ಇಟ್ಕೊತಾನೆ.
ಹ್ಮ್ ಇದ್ರೊಳಗಡೆ ಸೈಡ್ ಬಾ.
Okay okay, next level.
ಏನಾದ್ರೂ ಲೈಕ್ ಇಲ್ಲಿಂದ ನೀನು ಅಲ್ಲಿ ಹೋಗ್ಬೇಕು ಅಂದ್ರೆ ಸುತ್ತಮುತ್ತ ನೋಡ್ಕೊಂಡು ಅದ್ರ ಒಳಗಡೆ ಕೂರಿಸ್ಬಿಟ್ಟು ಯಾರನ್ನಾದ್ರೂ ಕಳ್ಸ್ಕೊಳ್ಳೋಣ.
ಹ್ಞೂ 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 ಸೇಫ್ ಮಾಡಕ್ಕೆ ಆ ಹುಡ್ಗ ಥರ.
ಅಲ್ಲಿದೆ ಬೈ ಬೇಕು ವಿಡಿಯೋ.
ಹಾಂ ಹಾಂ ಅಲ್ಲಿದೆ ನೋಡಿ ಗೈಸ್. ಎಲ್ಲೋಟೋದ್ರು? ಏ ಮಸ್ತಾಗೈತು ಗುರು, ಅಲ್ಲಿ ಹೋಗೈತೆ ಯಪ್ಪ, ಸಿದ್ಧನೇ ಆಗ್ಬಿಟ್ಟೆ ಗುರು. ಬಂತು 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 ಮಚ್ಚ. ಹೆಂಗೋ ಇದೆಲ್ಲ ಎಲ್ಲೋಟೋದ್ರು ಅವರು? ಅಲ್ಲಿ ನೋಡಿ ಗಾಯ್ಸ್, ಇಲ್ಲಿಂಗ್ ಬಂದು ಹಿಂಗ್ ಹೋಗಿ ಹಿಂಗ್ ಹೋಗಿರೋದು.
ಸೈಕ್ ಆಗಿತ್ತು. ಫುಲ್ಲು ಗೂಸ್ ಬಂಪ್ಸು ಯಪ್ಪ, ಹೆಂಗ್ ಓಡ್ಸಿದ್ರು ಗೊತ್ತಾ? Full ninety degree. Shashank ಏನಂತೀಯ ಮಗ? ಅಷ್ಟೇ. ಓ ನೆಕ್ಸ್ಟ್ ಲೆವೆಲ್ ಅಲ್ಲೋ, ಸೈಕಾಗೈತೆ ನೋಡು. ಇದು ಬಂತು, ಇದು ಬರುತ್ತಾ? ಮತ್ತೆ ಮತ್ತೆ ಬರುತ್ತಾ? ವಾವ್. ನಾನು ಇವಾಗ ಏರ್ ಶೋ ಮುಗೀತು ಎರಡು ಇವಾಗ.
ಏರ್ ಶೋ ಮುಗ್ದಿಲ್ಲ, ಫಸ್ಟ್ ಸೆಷನ್ ಮುಗೀತು.
ಓಕೆ, ಇನ್ನು ಸೆಕೆಂಡ್ ಶೋ ಐತೆ ಟೂ ತರ್ಟಿಯಿಂದ ಫೈವ್ ಓ ಕ್ಲಾಕ್. ಅದು ಮಸ್ತಾಗೈತೆ. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಕಾಲೆಲ್ಲ ನೋಯ್ತೈತೆ. ಇಲ್ಲಿ ನಿಂತ್ಕೊಂಡು ನೋಡಿದ್ದೀನಿ, ಎಲ್ಲ ಆಗಿರೋದು ನಿನ್ನಿಂದ.
ಅವನೆಲ್ಲ ಹೋಗ್ಬಿಟ್ಟಿದ್ದಾನೆ. ಅದು ಅವ್ನೇನು ಅವ್ನು ಯಾವ ಪಾಸ್ ಎತ್ಕೊಂಡು ಹೋಗೋದು ಗೊತ್ತಾ? ಡಿಪಾರ್ಟ್ಮೆಂಟ್ ಪಾಸ್ ಎತ್ಕೊಂಡು ಹೋಗಿದ್ದಾನೆ.
ಹಾಂ ಹಾಂ ಹಾಂ
ಸೊ ಏನಂದ್ರೆ ಅದು ಎತ್ಕೊಂಡು ಹೋದ್ರೆ ನೀನ್ ಯಾವ ಏರಿಯಾಲಾದ್ರೂ ಹೋಗು, ಇಲ್ಲಿರೋ ಯಾವ ಏರಿಯಾಲಾದ್ರೂ ಹೋಗು, ಎಲ್ಲಾ ಕಡೆ ಆಕ್ಸೆಸ್ ಇರುತ್ತೆ. ಬಂದ ನೋಡು, ಅಲ್ಲ ಅಲ್ಲಿ ಬಂದ ನೋಡು, ಅವ್ನು ಅವನೇ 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 ಸರ್, ಅವನೇ ಟೆರರಿಸ್ಟ್ ತರ ಬರ್ತಿದ್ದಾರೆ ನೋಡ್ರಿ.
ಎಲ್ಲಿ ವಿರಾಟ್ ಕೊಹ್ಲಿ ಥರ
ಯಾರ್ರೀ?
ಲೇ ಎಲ್ಲ ಹೂವಿನಿಂದ. ಹಾಂ, ಕೆ ಹತ್ರ. ಅಯ್ಯೋ, ಇವಾಗ ಫ್ರೆಂಡ್ಸ್ ಮೀಟ್ ಮಾಡ್ಕೊಂಡು ಹೋಗಿ ಫೈವ್ ಟೂ ತರ್ಟಿಯಿಂದ ಮಸ್ತಾಗಿ ಮಾಡ್ತೀನಿ. ಒಳಗಡೆ ಎಂಟ್ರಿ ಆಗ್ತೀನಿ. ಏನು ಗಾಯ್ಸ್, ಅವಾಗ ನೋಡಿ ಫುಲ್ಲು ರಶ್ ಇತ್ತು, ಇವಾಗ ಫುಲ್ಲು ಖಾಲಿ ಐತೆ.
ತಿರ್ಗಾ ಅಲ್ಲಿಂದ ಇಲ್ಲಿ
ಬೇಕಾದ್ರೆ ಒಂದೊಂದೇ ನೋಡಿ, ಮಸ್ತಾಗೈತೆ. ನಮ್ಮ ಶಶಾಂಕ್ ಫುಲ್ ಬ್ಯುಸಿ ಆಗೋನೆ ಬಿಡಿ ಅವನೇನು. ಬನ್ನಿ ಬನ್ನಿ, ಫುಲ್ ಹತ್ರ ಹೋಗೋಣ. ಎಷ್ಟು ಜನ ಅವ್ರೆ ಗುರು ಇಲ್ಲಿ.
ಸೊ ಗೈಸ್, ಇವಾಗ ಮ್ಯೂಸಿಯಂ ಬಂದಿದ್ದೀವಿ. ಇದು ಇನ್ನು ನಾಲ್ಕು ಜನ ಅವ್ರ ಫ್ರೆಂಡ್ಸ್ ಬರಬೇಕು ಅಂಕಂತ.
ಇನ್ನು ನಾಲ್ಕು ಜನ ಬರೋರಿದ್ದಾರೆ.
ಏನ್ ಮಾಡ್ತೀಯ ಇವಾಗ?
ಅಲ್ಲಿ ಸುಮ್ಮನೆ ಅವ್ನು ನೋಡಲ್ಲ, ಅವನ ಎ ಸಿಯಲ್ಲಿ ನಿಂತಿದ್ದಾನಲ್ಲ, ಹಂಗ ಹೋಗ್ಬಿಟ್ಟು ನಾವು ಎ ಸಿಯಲ್ಲಿ ನಿಂತ್ಕೊ
ಹೌದಾ? ನೀನೇ ಒಳ್ಳೆ ಬ್ಲಾಗರ್, ಅದ್ ನೀನು ಸ್ಟಾರ್ಟ್ ಮಾಡ್ಬೋದಲ್ಲ?
ನಾವು ನಿಮ್ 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 ವ್ಲಾಗಲ್ಲೇ ಸೇರ್ಕೋತೀವಿ.
ಓ ಹಂಗೆ ನನ್ನ ಬೆಳ್ಸಾಕು.
ಯಾವಾಗ ಯಾವಾಗ ಬರ್ತೀರಾ ಅವಾಗೆಲ್ಲ ಬಂದ್ಬಿಟ್ಟು ನಿಮ್ ಸೇರ್ಕೊಂಡ್ಬಿಟ್ಟು ಪಾಪ್ ಮಾಡ್ಬಿಟ್ಟು
ಹಾ ಸರಿ ಸರಿ.
ಇವರು ಒಂದ್ ವ್ಲಾಗ್ ಓಪನ್ ಮಾಡ್ತಾರೆ.
ಅವನು ಚಾನಲ್ ಹೆಸರು ಏನೋ ಇನ್ನೂ ಗೊತ್ತಾಗಿಲ್ಲ ಬ್ರೋ.
ನೀವು ನೀವು ಚಾನೆಲ್ ಹೆಸರು ಆಲ್ರೆಡಿ ಒಂದ್ ಚಾನೆಲ್
ನಿನ್ ಚಾನಲ್ ಹೆಸರು ಏನು ಬ್ರೋ? ಆಯ್ತು ಬಿಡಲ್ಲ.
ನನ್ನ ಚೈನಲ್ಲ ಚೆನ್ನಾಗಿದೆ.
ಲೀ ಎಂಟರ್ಟೈನರ್ಸ್. ನಾವೆಲ್ಲ ಫೋಟೋಸ್ ತಗೊಂಡು
ಲೀ ಎಂಟರ್ಟೈನರ್, ಲೀ ಎಂಟರ್ಟೈನರ್,
ಓ ಏನಾಯ್ತಾ? ಹೌದಾ, ಫಿಲಮ್ ಶೂಟಿಂಗ್ ಆಯ್ತಾ? ಏನಾಯ್ತಾ ಬಿಟ್ಟ?
Lee short film ಅದು ಅದು ಸ್ಟಾರ್ಟ್ ಮಾಡಿ.
ಹಾ, ಒಂದ್ ಮೂವಿ ಮಾಡ್ತೀನಿ, ಪ್ರಮೋಷನ್ ಕೊಡು.
ನಾನೇ ಹೀರೋ.
ಏ ಹ್ಞೂ, ಒಂದು ಲವ್ ಸ್ಟೋರಿ ಮೂವಿ ಇದೆ, ಇನ್ನೊಂದು ಫ್ರೆಂಡ್ಸ್ ಗ್ಯಾಂಗ್ ಮೂವಿ ಇದೆ.
ಹಾ ಹಾ ಹೌದಾ?
ಲವ್ ಸ್ಟೋರಿಗೆ ಇವನೇ ಹೀರೋ, ಫ್ರೆಂಡ್ಸ್ ಗ್ಯಾಂಗ್ ನಮ್ಗೆ ಬೇಡ.
ಹೀರೋಯಿನ್
ಲೋ ಲೋ ಬಡ್ಜೆಟ್ ಏನಾದ್ರು ಫ್ಲೈಟ್ ಬೇಕಾ? ನಮ್ಮ ಶಾರ್ಟ್ ಫಿಲ್ಮ್ ಅಲ್ಲಿ ಬಜೆಟ್ ಇಲ್ಲ.
ಇವರಿಬ್ರು ಲೋ ಲೋ ಬಜೆಟ್ ಶಾರುಖ್ ಖಾನ್.
ಅದೇ. ಏ ಬಾರೋ. ಹೌದಾ ಗುರು, ಚಾರ್ಜೇ ಮಾಡಲ್ಲ ತಾನೆ ನಮ್ಗೆ?
ಇವ್ರಿಗೆಲ್ಲ ಏನು ಪೇಮೆಂಟ್ ಇಲ್ಲ.
ಚಾರ್ಜ್ ಇಲ್ಲ ತಾನೆ? ಫ್ರೀ. ದುಡ್ಡು ಬಂತಂದ್ರೆ ಅಂದ್ರೆ ನಮ್ಗೆ.
ನಮ್ಗೆ
ನಮ್ ನಮ್ಮಲ್ಲೇ
ನಮ್ ನಮ್ಮ ನಮ್ಮಿಬ್ರು ಮಾತ್ರ.
ಓಕೆ ಓಕೆ.
ಹಂಗಾರೆ ಬರೀತೀನಿ ನಾನು ಸ್ಕ್ರಿಪ್ಟ್. ನಾನು ಬರೆಯಲ್ಲ, ನನ್ನ ಫೋನ್ ಸ್ಕ್ರಿಪ್ಟ್ ಎಲ್ಲ ಡಿಲೀಟ್.
ನೀನ್ ಯಾಕೆ ಸಾಯೋಗ್
ಕಾಯ ಕಾಯೋದೆಲ್ಲ ಬೇಡ, ಅಲ್ಲಿ ಹೋಗ್ಬಿಟ್ಟು
ಹೋಗ್ ಪ್ಲೇನ್ ಅಡ್ಡ.
ಎಲ್ಲಾರನ್ನ ಬಿಟ್ಬಿಟ್ಟು ಹೋಗ್ಬಿಟ್ರು. ಇದೇನಾ ಇದು
ಇದು ಡ್ರೋನ್ ಡ್ರೋನ್
ಡ್ರೋನ? ಇದು ಏನ್ ಎಷ್ಟೋ ಇದು ಮಿಸೈಲಾ
not missile, ಏನಂತ ಗೊತ್ತಿಲ್ಲ.
ಮತ್ತೆ?
ಗ್ರೌಂಡ್ ಡಿಫೆನ್ಸ್ ಇಲ್ಲೆಲ್ಲ ಇರೋದು.
ಓಕೆ ಓಕೆ. ಹಾ
ಇದು ಬಾಂಬ್, ಏರೋ ಬಾಂಬ್. ಏನ್ ಮಾಡ್ತಾರೆ ಗೊತ್ತಾ, ಇವಾಗ ನಮ್ಮ ಚೈನಾ ಇವಾಗ ಆಲ್ರೆಡಿ ವಾರ್ ಆಗ್ಬೇಕು ಅಂತ ಇದೆಯಲ್ಲ ಉಕ್ರೇನ್ ಎಲ್ಲ, ಇದನ್ನ ಹಾಕ್ಬಿಟ್ರೆ ಸರ್ವನಾಶ.
ಹಾಂ ಹಾಂ ಓ ಹಂಗೆ. ಶಶಾಂಕ್ ಇಲ್ಲವನೆ ಎಲ್ಲವನೆ.
ಇದೆಲ್ಲ
ಇದು ಆರ್ಮಿ ಕಾರು ಮಸ್ತು, ನೆಕ್ಸ್ಟ್ ಲೆವೆಲು.
ಇಲ್ಲಿ ಏರೋಪ್ಲೇನ್ ಪಾರ್ಟ್ಸ್ ಇದೆ.
ಓ ಇದು ಏರೋಪ್ಲೇನ್ ಪಾರ್ಟ್ಸು ಹೋಯ್ತು. ಮುಂದೆ ಬಾ. ನಿನ್ನೆ ಏನೇನಾಯ್ತೋ ಯಾರಿಗೆ ಗೊತ್ತು ಗುರು.
ಗೈಸ್, ಎಲ್ಲ ಎಲ್ಲ ಬಿಟ್ಬಿಟ್ಟು ಅವ್ರವ್ರ ಅವ್ರವ್ರ ಪಾಡಿಗೆ ಒಬ್ಬೊಬ್ರು ಇಬ್ಬಿಬ್ರು ಇಬ್ಬಿಬ್ರು ಆಗ್ಬಿಟ್ಟಿದ್ದಾರೆ, ಪೇರ್ ಪೇರು.
ಇದು ಪಕ್ಕ ಒಂದು. ಓ ಇದು ನೆಕ್ಸ್ಟ್ ಲೆವೆಲ್ ಆಯ್ತು ನೋಡು. ಮಸ್ತಾಗಿಲ್ವಾ?
ಇದೇ ಕಣೋ ನೋಡಿದ ನಾವು, ಇದೇ ನೋಡಿದ್ ನಾವು.
ಹ್ಞೂ ಇದೇ ರಷ್ಯಾ.
ಅದೇ ರಷ್ಯಾ. ಇದು ರಷ್ಯಾ ಅಲ್ಲ ಕಣೋ, ನೀನ್ ರಷ್ಯಾ ರಷ್ಯಾ ಅಂತ ಒಂದು.
ಏ ಅಲ್ಲ ಕಣೆ, ಸಾಬಾ ನೆಕ್ಸ್ಟ್ ಲೆವೆಲ್ ಅಲ್ಲ ಇದು. ಇದು ಹೆವಿ ಸೌಂಡ್ ಬರುತ್ತೆ ಗುರು, ಹೆಂಗ್ ಕಿಕ್ಕತ್ತಿತ್ತು ಗೊತ್ತಾ ನಮ್ಗೆ. ಹಿಂಗೆ ನೋಡಿ, ಅದೇ ಹೋಗಿರೋದು.
ಇಲ್ಲಿ
ನೀನು ಎಕ್ಸ್ಪ್ಲೈನ್ ಮಾಡ್ತಾವ್ರೆ.
ಎಲ್ಲ ಅವ್ರಿದ್ರೆ ಮಸ್ತ್ ಕಣೋ.
ಹಾ ಕರಿ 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 ಕರ್ಕೊಂಬ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಶಶಾಂಕ್ ಕರಿ, ಅವ್ರು ಇಂಗ್ಲೀಷ್ ಅರ್ಥ ಆಗಲ್ಲ ಏನು.
ಇವಾಗ ನಮ್ ಶಶಾಂಕಿಗೆ ಇವಾಗ ಅವ್ರ ಹತ್ರ ಕರೆ.
ಏ ಬಾರೋ.
ಏ ಲಿಖಿತ್ ಬ್ರೋ, ಲಿಖಿತ್ ಬ್ರೋ ಕಮ್ಮಿ ನಿನ್ನ ಹತ್ರ ಇಂಪಾರ್ಟೆಂಟ್ ಬಾ, ಇಲ್ಲಿ ಏನೋ ಐತೆ, ನಿಂಗೇನೋ ತೋರಿಸ್ಬೇಕು, ಬಾ ಬಾ ಬೇಗ ಬಾ.
ಬಾ ಇಲ್ಲಿ
ಇವಾಗ ಇವ್ನು ಮಾತಾಡ್ತಾರೆ ಇಂಗ್ಲೀಷ್.
ಇವ ಮಾತಾಡ್ತಾರೆ, ಬರ ಮಾತಾಡು, ಏ ಮಾತಾಡು, ಮಸ್ತಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. I Likhith bro explain bro explain ಮಾಡಿ ಸ್ವಲ್ಪ.
ಇದಕ್ಕೂ ಇಂಡಿಕೇಟರ್ ಇದೆ ಗೊತ್ತಾ?
ನೀನ್ ಹಾ ಹಾ ಆಮೇಲೆ
ನಾನ್ ನೆಟ್ವರ್ಕ್ ಕವರ್ ಮಾಡ್ಬೇಕಾದ್ರೆ ಇವ್ನ ಹತ್ರ.
ಗೈಸ್ ನೋಡಿ, ಒಂದ್ ಛತ್ರಿಗೋಸ್ಕರ ಒಂದು ಎರಡು ಮೂರು ನಾಲ್ಕು ಐದು ಜನ ಕಿತ್ತಾಡ್ತವ್ರೆ. ನಾನ್ಯಾಕ್ ಬರ್ಲಿ? ಅಲ್ಲ ಟೋಪಿ ಐತೆ ತಾನೆ?
ಬೈ, ನೀರು ಬಾಟ್ಲು ಬರ್ತದೆ ಅಲ್ಲಿ.
ಅಯ್ಯೋ ಮಾಡಿಲ್ಲ ಫುಲ್ಲು ನೋಡು, ಮಸ್ತಾಗೈತೆ ಸರಿನಾ? ನೋಡು ಹೆಂಗೋಯ್ತು ನೋಡು. ಮಗೋ ಫುಲ್ಲು ಖುಷಿ.
ಮೂರ್ ಸಾವಿರ ಖರ್ಚು ಮಾಡಿದ ಕಷ್ಟ ಮಾತ್ರ ವರ್ತ್.
ಹ್ಮ್ ಹಂಗಂತ್ಯಾ? ಅದು ಇಂಡಿಯಾ ನೋಡಿ, ಮಿಲಿಟರಿ ಡಾಗ್ ಮಸ್ತಾಗೈತೆ, next level.
ನೋಡ್ರಿ, ಅದು ಕರ್ಕೊಂಡಂತೆ ಕಣೆ.
Sit down, sit down, sit sit
ಹೇಳಿದ್ರೆ ಕೇಳಲ್ಲ. Come on, sit down.
sit down. Full fun ಇತ್ತು, ನೆಕ್ಸ್ಟ್ ಲೆವೆಲು. ನಾಯಿ ಬೇರೆ ಇತ್ತು, ಟ್ರೈನ್ ಡಾಗು. ನಾಯಿ ಅದು ಆ ನಾಯಿ ಎಂತ ನಿಧಾನಾಗಿ ಮಾತಾಡು, ಓಕೆ.
ನಾಯಿ ವಿಡಿಯೋ ನಾಯಿ ಮಾಡಿತ್ತು.
ನೀರು. ಸೊ ಗೈಸ್, ಹಾ ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಫುಲ್ ಎಂಜಾಯ್ ಮಾಡಿದ್ವಿ.
ಅದು ಹೋಗು, ನಾವು ಕಾಣಿಸೋದ್ ಬೇಡ, ನಾವು
ಯಪ್ಪ, ನೆಕ್ಸ್ಟ್ ಲೆವೆಲ್ ಇತ್ತು.
ಪ್ರವೀಣ್ ಇದ್ದಿದ್ರೆ ನಾವ್ ಇಷ್ಟೇ ಎಂಜಾಯ್ ಮಾಡ್ತಿರ್ಲಿಲ್ಲ ಅನ್ಸುತ್ತೆ.
ಎಂಥದಿಲ್ಲ, ನನ್ನಿಂದನೇ ಇವರು ಒಂಟ್ರಿ ಆಗಿದ್ದು, ಇಲ್ಲಾಂದ್ರೆ ಬರ್ತಾನೆ ಇರಲಿಲ್ಲ.
ಏನು
ನೀನೇ ನೆಂಟ್ರಿ.
ನಾನ್ ಕೊಟ್ಟೆ. Thank me bro, thank me.
ಆಯ್ತು, ನಾನು ಹೆಲ್ಪ್ ಮಾಡಿ, ನೀನು ಗೆಸ್ಕೋ, ನೀನು ನನಗೆ ಹೇಳ್ಬೇಕು, ನಾನು ಹಿಂಗೆ ಲೈಫ್ ಉದ್ಧಾರ ಮಾಡಿದ್ದೀನಿ. ಸೊ ಎಲ್ಲರೂ ಟೆನ್ಷನ್ ತಗೊಂಬಿಡಿ.
ಏ ಇಲ್ಲ, ಅವನ್ ಮಹಾನ್ ಪುರುಷ ಅವನು ನನಗೆ ಪೂಜೆ.
ನಾನು next level, I mean next blog ಮಸ್ತ್ ಸಿಗೋಣ.
ಸೊ ನಾನು ನೆಕ್ಸ್ಟ್ ಯಾವ ಬ್ಲಾಗಲ್ಲಿ ಸಿಗ್ತೀನೋ ಇವನ್ ಬ್ಲಾಗಲ್ಲಿ ಗೊತ್ತಿಲ್ಲ.
ಹಾಂ,
So until next time, bye.
bye bye, love you, tata, take care. ಹಾಂ ಹೇಳಪ್ಪ. ಹಾಂ.
Bye ಅಷ್ಟೇ ಸರ್.